ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅನ್ನ ಮಾಡೋಣ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಮಾಡುವ ಮುಂಚೆ ಗ್ಲೋಬಲ್ ಮಾರ್ಕೆಟ್ ಏನಾಗಿದೆ ಅಂತೇಳಿ ನೋಡಬೇಕಾಗತ್ತೆ. ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಏನಾಗಿದೆ ಅಂದರೆ ಫ್ಲಾಟ್ ಅಲ್ಲಿ ಕ್ಲೋಸ್ ಆಗಿದೆ. ಓಕೆ, ನಮ್ಮ ಇಂಡಿಯನ್ ಮಾರ್ಕೆಟಿಗೆ ಏನು ಎಫೆಕ್ಟ್ ಆಗುತ್ತೆ ಅಂದರೆ ಗ್ಯಾಪ್ ಅಪ್ ಅಥವಾ ಅಲ್ಲೇ ಗ್ಯಾಪ್ ಡೌನ್ ಅಥವಾ ಸ್ಮಾಲ್ ಸ್ಮಾಲ್ ಪಾಯಿಂಟ್ಸ್ ಅಲ್ಲಿ ಓಪನ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ, ಒಂದು 10ರಿಂದ 20 ಪಾಯಿಂಟ್ ಕೆಳಗಡೆ ಅಥವಾ ಮೇಲ್ಗಡೆ ಓಪನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ಆ ಥರ ಆಯ್ತಂದ್ರೆ ನೆಕ್ಸ್ಟ್ ನಾವೇನು ಮಾಡಬೇಕಾಗತ್ತೆ, ಯಾವ ಥರ ಡಿಸಿಷನ್ಸನ್ನು ತಗೋಬೇಕಾಗತ್ತೆ. ಸೊ ನಾವೇನು ಮಾಡ್ಬೇಕಂದ್ರೆ ನಮ್ದು ಪ್ರೀ ಮಾರ್ಕೆಟ್ ಅನಾಲಿಸಿಸಲ್ಲಿ ಅಲ್ಲಿ ಝೋನ್ಸನ್ನು ಹಾಕಿದ್ದೀವಿ. ಓಕೆನಾ, ಸೊ ನೋಡ್ಬೋದು ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ ಇದೆ, ಸೊ ಲಿಕ್ವಿಡಿಟಿ ಏರಿಯಾ ಇದೆ, ಡಿಮ್ಯಾಂಡ್ ಝೋನ್ ಇದೆ, ಹಾಗೆ ಟ್ರ್ಯಾಪ್ಡ್ ಸೆಲ್ಲರ್ಸ್ ಇದ್ದಾರೆ. ಓಕೆನಾ, ಸೊ ಇವೆಲ್ಲ ಲೆವೆಲ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇವಾಗ ಏನಾದರೂ ಪ್ರೈಸ್ ಇಲ್ಲಿ ಏನಾಗಿದೆ ಅಂದರೆ ಪ್ರೈಸ್ ನೋಡಬೇಕು. ಈ ಪಾಯಿಂಟಲ್ಲಿ ಎಲ್ಲರೂ ಏನಾಗಿದ್ದಾರೆ ಅಂದರೆ ಸೆಲ್ಲರ್ಸ್ ಇದ್ದಾರೆ. ಓಕೆನಾ, ಇಲ್ಲಿ ಏನಾಗಿದೆ, ಟ್ರೆಂಡ್ ಲೈನ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಎನಿ ಟೈಮ್ ಏನಾಗುತ್ತೆ, ಇದನ್ನ ಬ್ರೇಕ್ ಆಗಿ ಹೋಗುವಂಥ ಚಾನ್ಸಸ್ ತುಂಬಾನೇ ಇರುತ್ತೆ. ಓಕೆ, ಸೊ ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಎನಿ ಟೈಮ್ ಪ್ರೈಸ್ ಎಲ್ಲಿವರೆಗೂ ಹೋಗುತ್ತೆ ಅಂದರೆ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ವರೆಗೂ ಹೋಗುವಂಥ ಚಾನ್ಸಸ್ ತುಂಬಾನೇ ಇರುತ್ತೆ ಮಾರ್ಕೆಟ್ನಲ್ಲಿ. ಓಕೆ, ಸೊ ನೆಕ್ಸ್ಟ್ ಅದೇ ಥರ ಪ್ರೈಸ್ ಏನಾಗುತ್ತೆ ಅಂದರೆ ಎನಿ ಟೈಮ್ ಪ್ರೈಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಮೇಲ್ಗಡೆ ಲಿಕ್ವಿಡಿಟಿ ಏರಿಯಾನ ಕ್ಲಿಯರ್ ಮಾಡಿಕೊಂಡು, ಸೊ ಇದು ಲಿಕ್ವಿಡಿಟಿ ಏರಿಯಾ ಅಂತ ಹೇಳಿ ಕರಿತೀವಿ. ಓಕೆ, ಸೊ ಈ ಲಿಕ್ವಿಡಿಟಿ ಏರಿಯಾನ ಕ್ಲಿಯರ್ ಮಾಡ್ಕೊಂಡು ಎನಿ ಟೈಮ್ ಮತ್ತೆ ಅಗೇನ್ ಪ್ರೈಸ್ ಏನಾಗುತ್ತೆ ಕೆಳಗಡೆ ಬರುವಂಥ ಚಾನ್ಸಸ್ ಇರುತ್ತೆ. ಓಕೆನಾ, ಓಕೆ, ಸೊ ಈ ಥರ ಬರುವಂಥ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ಲೆವೆಲ್ಸನ್ನು ತಿಳ್ಕೊಬೇಕಾಗತ್ತೆ. ಸೊ ಅದೇ ಥರ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಪ್ರೈಸು ಒಂದು ವೇಳೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಮಾಡಿಕೊಂಡು ಇದೇ ಥರ ಸ್ಟ್ರಾಂಗ್ ಆಗಿ ಬಂದ್ರಂದ್ರೆ ಎನಿ ಟೈಮ್ ಮತ್ತೆ ರಿವರ್ಸಲ್ ಆಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಎಲ್ಲಿವರೆಗೆ ಹೋಗುತ್ತೆ ಅಂದರೆ ಲಿಕ್ವಿಡಿಟಿ ಏರಿಯಾನ ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ಈ ಲೆವೆಲ್ವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ನಾವು ಏನು ಮಾಡ್ಬೇಕಂದ್ರೆ ಮುಂಚೆನೇ ಎಲ್ಲ ತಿಳ್ಕೊಬೇಕಾಗತ್ತೆ. ಸೊ ಎಲ್ಲಿ ಏನಾಗ್ತಾ ಇದೆ ಅಂತೇಳಿ ತಿಳ್ಕೊಬೇಕಾಗತ್ತೆ. ಓಕೆನಾ, ಸೊ ಇವೆಲ್ಲ ಇಂಪಾರ್ಟೆನ್ಸ್ ಲೆವೆಲ್ ಆಗಿರುತ್ತೆ ಮಾರ್ಕೆಟ್ನಲ್ಲಿ. ಸೊ ಇದೇ ಥರ ಅಪ್ಡೇಟ್ ಮಾಡ್ತಾ ಇರ್ತೀವಿ ಲೈವಲ್ಲಿ, ಇದೇ ಥರ ಕಲಿತಾರೆ. ಯಾಕಂದರೆ ಮಾರ್ಕೆಟ್ನಲ್ಲಿ ಪ್ರತಿಯೊಂದು ತಿಳ್ಕೋದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಬರೀ ಬುಲ್ಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ ಅಥವಾ ಬೇರಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ, ಹ್ಯಾಮರ್ ಕ್ರಿಯೇಟ್ ಆಗಿದೆ, ಬೈ ಮಾಡ್ಬೋದು ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ BANKNIFTY. ಸೊ ಮಾರ್ಕೆಟ್ನಲ್ಲಿ ಎಲ್ಲ ಲೆವೆಲ್ಸನ್ನು ತಿಳ್ಕೊಂಡ್ಕಾರ ಮಾಡಿದರೆ ಮಾತ್ರ ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಬೋದು. ಸೊ ಹೇಳ್ತಾ ಇದೇ ಥರ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ, ಇದೇ ಥರ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಶೇರ್ ಮಾಡಿ, ಎಲ್ಲರಿಗೂ ತಿಳ್ಕೊಳ್ಳಿ ಇಂಪಾರ್ಟೆನ್ಸ್ ಮಾರ್ಕೆಟ್ ಯಾವ ಥರ ಇರುತ್ತೆ ಅಂತೇಳಿ. Thank you so much, ಎಲ್ಲರಿಗೂ ಧನ್ಯವಾದಗಳು.